ಕುಷ್ಠರೋಗ ಪರಿಹಾರ ಕಂಡುಕೊಳ್ಳುವಂತೆ ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ತಾಲೂಕಾ ಇಲಾಖೆ ಜನಜಾಗೃತಿ ಜಾಥಾ. ಕುಷ್ಠರೋಗ ಅನ್ನೋದು ಮಾರಣಾಂತಿಕ ಕಾಯಿಲೆ ಅಲ್ಲ. ತ್ವಚೆಯ ಮೇಲೆ ಖಚಿತವಾಗಿ ಸ್ಪರ್ಶಜ್ಞಾನವಿರದ ಮಚ್ಚೆ ಅಥವಾ ಮಚ್ಚುಗಳು ಹಾಗೂ ಕಾಲುಗಳು ಜೋಮು ಹಿಡಿಯುವುದು ಮತ್ತು ಬಿಳಿ, ಕೆಂಪು ಇಲ್ಲವೇ ತಾಮ್ರದ ಆಕಾರದ ಚಪ್ಪಟೆ ಹಾಗೂ ಉಬ್ಬಿದಂತೆ ತಿಂಡಿ ತುರಿಕೆ ಇರುವುದಿಲ್ಲ ಇದರ ಲಕ್ಷಣವಾಗಿರುತ್ತದೆ ಎಂದು ಜಿಲ್ಲಾ ಕುಷ್ಠರೋಗ ನಿವಾರಣಾಧಿಕಾರಿ ಜಿಒ ನಾಗರಾಜ್ ಹೇಳಿದರು. ಇವರು ನಗರದ ಬಿಎಂಜಿ ಎಚ್ಎಸ್ ಶಾಲಾ ಆವರಣದಲ್ಲಿ ಮಕ್ಕಳಿಗೆ ಕುಷ್ಠರೋಗ ಹರಡುವ ವೈರಸ್ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಸೋಂಕು ರೋಗಗಳು ಹರಡಿ ಮಾನವನ ದೇಹ ಸೇರಿ ಹಲವಾರು ಕಾಯಿಲೆಗಳಿಗೆ ಮನುಷ್ಯ ತುತ್ತಾಗುತ್ತಿದ್ದಾನೆ. ಈ ಹಿನ್ನೆಲೆಯಲ್ಲಿ ಕುಷ್ಠರೋಗದ ಬಗ್ಗೆ ಸಾಮಾನ್ಯ ಜನ ಭಯ ಪಡಬೇಕಾಗಿಲ್ಲ. ಕುಷ್ಠರೋಗಗಳನ್ನು ಯಾವ ಹಂತದಲ್ಲಿ ಆದರೂ ಕೂಡ ಚಿಕಿತ್ಸೆಯಿಂದ ಗುಣಪಡಿಸಬಹುದು. ಕುಷ್ಠರೋಗ ಆರು ತಿಂಗಳು ಮತ್ತು ಒಂದು ವರ್ಷ ಕ್ರಮಬದ್ಧವಾಗಿ ಔಷಧಿ ತೆಗೆದುಕೊಂಡ್ರೆ ಸಂಪೂರ್ಣ ಗುಣಮುಖ ಆಗಲು ಸಾಧ್ಯ. ಕುಷ್ಠರೋಗ ಅತಿ ಕಡಿಮೆ ಪ್ರಮಾಣದಲ್ಲಿ ಹರಡುವ ಒಂದು ಸಾಂಕ್ರಾಮಿಕ ರೋಗವಾಗಿದ್ದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಎಂಬ ರೋಗಾಣುವಿನಿಂದ ಬರುತ್ತದೆ. ಎಲ್ಲ ಕುಷ್ಠರೋಗಿಗಳು ಸೋಂಕು ನೂರಕ್ಕೆ ಇಪ್ಪತ್ತು ರೋಗಿಗಳು ಮಾತ್ರ ಇರುತ್ತಾರೆ. ಆದ್ದರಿಂದ ಭಯಪಡುವ ಭ್ರಮೆ ಇಲ್ಲ. ಕುಷ್ಠರೋಗಿಗಳಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ನೀಡಲಾಗುತ್ತದೆ. ಅಲ್ಲದೆ ಕುಷ್ಠರೋಗವನ್ನು ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿ ಔಷಧೋಪಚಾರ ಮಾಡಿದರೆ ಅತಿ ಶೀಘ್ರದಲ್ಲಿ ವಾಸಿಯಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕುಷ್ಠರೋಗದ ಅರಿವು ಮೂಡಿಸಲು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವೇಳೆ ಶಾಲಾ ಮುಖ್ಯ ಶಿಕ್ಷಕ ಮಂಜುನಾಥ ರೆಡ್ಡಿ, ಶಿಕ್ಷಣ ಇಲಾಖೆಯ ಸಿಇಒ ವೀರಸ್ವಾಮಿ, ಆರೋಗ್ಯ ಇಲಾಖೆಯ ತಿಪ್ಪೇಸ್ವಾಮಿ, ಶಿಕ್ಷಕರು, ಶಿಕ್ಷಕಿಯರು, ಆಶಾ ಕಾರ್ಯಕರ್ತೆಯರು, ಎಚ್ಒಎಸ್ ಅಧಿಕಾರಿಗಳು ಹಾಜರಿದ್ದರು. Mounesh Achar, N K S T V four news, Challakere.
ಯಾವುದೇ ಭಾಗದಲ್ಲಿ ಬಿಳಿ ಬಣ್ಣದ, ತಿಳಿ ಬಣ್ಣದ ಸ್ಪರ್ಶಜ್ಞಾನ ಇಲ್ಲದೆ ಇರ್ತಕ್ಕಂಥ ಮಚ್ಚೆಗಳು. ಆ ಮಚ್ಚೆಗಳೇನು ಒಂದಿರ್ಬೋದು ಅಥವಾ ಹತ್ತಿರ್ಬೋದು. ಆ ಕಾಯಿಲೆ ಬಂದ್ಮೇಲೆ ಅದು ಅದು ಬೇಗ ದಿಢೀರಂತ ಬರೋ ಕಾಯಿಲೆ ಲೆಪ್ರೆ ಅಂತ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ ಅಂತ ಜನಗಳಿಗೆ ತಿಳಿಸಿದ್ರು. ಅದಕ್ಕೆ ಅವ್ರು ನೋಬೆಲ್ ಪ್ರಶಸ್ತಿ ಕೊಟ್ಟಿದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಜನ ತಪ್ಪು ತಿಳ್ಕೊಂಡು ತಿಳ್ಕೊಂಡಿದ್ರು, ಇದು ಕಾಯಿಲೆ ಶಾಪದಿಂದ ಕೋಪ ಪಾಪದಿಂದ ಬರುತ್ತೆ, ಇದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ, ಮೈಕ್ರೋಬ್ಯಾಕ್ಟೀರಿಯಂ ಲೆಪ್ರಿ ಅಂತ ಒಂದು ಬ್ಯಾಕ್ಟೀರಿಯಾದಿಂದ ಬರುತ್ತೆ, ಇದು ಒಂದು ರೋಗಾಣು. ವರ್ಡ್ ಹಿಂದಿ ವರ್ಡ್ ಹಿಂದಿ ವರ್ಡ್ ಕುಷ್ಠ ಅಂತ, ಅದನ್ನ ನಾವು ಕನ್ನಡದಲ್ಲಿ ಕುಷ್ಠರೋಗ ಅಂತ ಕರಿತೀವಿ. ಎಲ್ಲಾ ಕಾಯಿಲೆಗಳ ತರ ಇದಕ್ಕೊಂದು ಸಾಮಾನ್ಯ ಕಾಯಿಲೆ, ಸ್ವಾಭಾವಿಕ ಬರ್ತಕ್ಕಂಥ ಕಾಯಿಲೆ ಇದು. ಈ ಕಾಯಿಲೆ ಮುಖ್ಯವಾಗಿ ಏನಪ್ಪ ನಾವು ನೋಡೋದಂದ್ರೆ, ಕಾಯಿಲೆಯಲ್ಲಿ ಏನು ಬ್ಯಾಕ್ಟೀರಿಯಾ ಏನ್ ಮಾಡುತ್ತೆ, ಚರ್ಮ ಮತ್ತು ನರಗಳಿಗೆ ತೊಂದರೆ ಮಾಡುತ್ತೆ. ಏ ಎಲ್ಲೋ ಚರ್ಮ ಮತ್ತು ನರ ಅಷ್ಟೇ ತೊಂದರೆ ಕೊಡೋದು. ಆ ಚರ್ಮ ನರಗಳಿಗೆ ತೊಂದರೆ ಮಾಡಿ ಅದು ಏನ್ ಮಾಡುತ್ತೆ, ದೇಹದ ಯಾವ.
ಜಾಗೃತಿ ಅಭಿಯಾನ ಇದ್ರ ಬಗ್ಗೆ ನಿಮಗೆ ಚಂದ್ರಪ್ಪ ಹೇಳಿದ್ರು. ಜನವರಿ ಮೂವತ್ತಂದ್ರೆ ನಿಮ್ಗೆ ಗೊತ್ತಿರ್ಬೇಕೆಲ್ಲ, ಹುತಾತ್ಮರಾದ ದಿನ, ಹುತಾತ್ಮರ ದಿನಾಚರಣೆ ಮಾಡ್ತೀವಿ. ನಮ್ಮ ಮಹಾತ್ಮ ಗಾ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ದಿನ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಏನು ಹುತಾತ್ಮರಾದ್ರು, ಅವರ ಸವಿನೆನಪಿಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ನೀವೆಲ್ಲ ತಿಳ್ಕೊಂಡಿರ್ಬೋದು. ಆದ್ರೆ ಯಾಕಪ್ಪ ಕುಷ್ಠರೋಗಕ್ಕೂ ಗಾಂಧೀಜಿ ಅವ್ರಿಗೆ ಏನ್ ಸಂಬಂಧ, ಅವ್ರೇ ಅವರೇ ಅವರು ಹುತಾತ್ಮರಾದ ದಿನ ಯಾಕೆ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾ ಹೋದ್ರೆ, ಗಾಂಧೀಜಿಯವರು ಸ್ವಾತಂತ್ರ್ಯ ಚಳವಳಿ ಮಾಡಿದ್ರು. ಆ ನಡುಮಧ್ಯೆ ಅವರು ಬರೇ ಹೋರಾಟ ಮಾಡಲಿಲ್ಲ, ಅಹಿಂಸಾ ಹೋರಾಟ ಮಾಡಲಿಲ್ಲ. ಅವ್ರು ಏನ್ ಮಾಡ್ತಾ ಇದ್ರು, ತಮ್ಮಲ್ಲಿರ್ತಕ್ಕಂಥ ನೋವು ಪ್ಲೇಗ್ ಆಗಿರ್ಬೋದು, ಸಿಡುಬಾಗಿರ್ಬೋದು, ಯಾವುದೇ ಕಾಯಿಲೆ ಆಗಿರ್ಬೋದು, ಅವಾಗ ಆಗಿನ ಕಾಲದಲ್ಲಿ ಅವರು ಆರೈಕೆ ಮಾಡ್ತಾ ಇದ್ರು ತಮ್ಮ ಆಶ್ರಮದಲ್ಲಿ. ಅದೇ ರೀತಿ ಅವರು ಕುಷ್ಠರೋಗಿಗಳನ್ನ ಆರೈಕೆ ಮಾಡ್ತಾ ಇದ್ರು. ಅವರಿಗೆ ಗಾಯ ಆಗಿರ್ತಾವಲ್ಲ, ಕುಷ್ಠರೋಗಗಳ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು, ನೋಡಿರ್ತೀರಿ, ಹಲವಾರು ಸಿನಿಮಾ, ಟಿವಿಲಿ, ಪೇಪರ್ ಅಲ್ಲಿ ನೋಡಿರ್ತೀರಿ, ಕುಷ್ಠರೋಗ, ಲೆಪ್ರಸಿ ಅಂತ. ಅವರಿಗೆ ಆರೈಕೆ ಮಾಡ್ತಾ ಇದ್ರು, ಪ್ರೀತಿಯಿಂದ ಕಾಣ್ತಾ ಇದ್ರು, ವಿಶ್ವಾಸದಿಂದ ಕಾಣ್ತಾ ಇದ್ರು. ಜನಗಳಿಗೆ ಈ ರೋಗ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ, ಇದು ನಾವು ಚಿಕಿತ್ಸೆ ಪಡ ತಗೋ ತಗೋಬೇಕು ಅಂತ ಹೇಳ್ತಾ ಇದ್ರು. ಆ ಒಂದು ಹುತಾತ್ಮರ ದಿನ ಆದ ಅವತ್ತಿನ ದಿನ ನಾವು ಪ್ರತಿ ವರ್ಷ ಜನವರಿ ಮೂವತ್ತರಿಂದ ಹದಿನೈದು ದಿನಗಳ ಕಾಲ ಒಂದು ಕುಷ್ಠರೋಗ ಜಾಗೃತಿ, ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಅಭಿಯಾನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕುಷ್ಠರೋಗ ಅಂದ್ರೆ ಏನು? ಲೆಪ್ರಸಿ. ಲೆಪ್ರಸಿ ಅಂದ್ರೆ ಇದು ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೇಕು, ಈಗ ಕೆಲವು ಸಿನಿಮಾಗಳಲ್ಲಿ ತೋರಿಸಿರ್ತಾರೆ, ನಿಮಗೆಲ್ಲ ಗೊತ್ತಿದ್ದಂಗೆ ಒಂದು ಉಪೇಂದ್ರದೊಂದು ಸಿನಿಮಾನೇ ಬಂದಿತ್ತು, ಉಪೇಂದ್ರ. ಹಾ, ಅದರಲ್ಲಿ ಅವನು ಕುಷ್ಠರೋಗಿಯಾಗಿ ಯಾವ ತರ ನರಳುತ್ತಾನೆ, ಕಷ್ಟ ಅನುಭವಿಸ್ತಾನೆ ಅಂದ್ರೆ ಜನ ಏನ್ ತಿಳ್ಕೊಳ್ಳೋದು, ಅವನಿಗೆ ದೇವರು ಶಾಪ ಕೊಟ್ಟಾನೆ, ಪಾಪ ಮಾಡಿದ, ಅವನಿಗೆಲ್ಲ ತೊಂದರೆ ಕೊಟ್ಟ, ಪಾಪ ಮಾಡಿದಾನೆ, ದೇವ್ರು ಶಾಪ ಕೊಟ್ಟಾನೆ ಅಂತ ತಿಳ್ಕೊಂಡಿದ್ರು ಜನ ಎಲ್ಲ. ಹಿಂದಿನ ಕಾಲದಲ್ಲಿ ಹಂಗೆ ತಿಳ್ಕೊಂಡಿದ್ರು, ಅವನಿಗೆ ದೇವ್ರು ಶಾಪ ಕೊಟ್ಟಾನೆ, ಪಾಪ ಮಾಡಿದಾನೆ, ಅವ್ನು ದ್ರೋಹ ಮಾಡಿದಾನೆ, ಅನ್ಯಾಯ ಮಾಡಿದಾನೆ, ಅದಕ್ಕೆ ದೇವ್ರು ಶಾಪ ಕೊಟ್ಟಾನೆ, ಅವನಿಗೆ ಹಂಗೆ ಆಗ್ಬೇಕು ಅಂತ ಜನ ಮೂಢನಂಬಿಕೆ, ತಪ್ಪು ಕಲ್ಪನೆ ತಿಳ್ಕೊಂಡಿದ್ರು. ಆದ್ರೆ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಜರ್ಮನಿಯ ಜರ್ಮನಿಯ ನಮ್ಮ ಒಬ್ಬ ವಿಜ್ಞಾನಿ ಅವ್ರೇನ್ ಮಾಡಿದ್ರು, ಜರ್ಮನಿಯ ವಿಜ್ಞಾನಿ ಆ ಒಂದು ಈ ರೋಗ ಕುಷ್ಠರೋಗ.